ಒಂದ್ ಸೈಡ್ ಒಂದು ಪೋಸ್ ಕೊಡ್ಬೇಕಂತ ಕಂಡೀನಿ, ಅದ್ರ ಮೇಲ್ಗಡೆ ಇರುತ್ತೆ ಇಡಿಕೆ, ಅದ್ರ ಹೋಗ್ಬಿಟ್ಟು ಹಿಂಗಂದ್ರೆ ಶಾರುಖ್ ಖಾನ್ದು.
ನೋಡಿ ಫ್ರೆಂಡ್ಸ್, ನಾವೆಲ್ಲ ಸೇರಿ ಮಂಜರಾಬಾದ್ ಕೋಟೆಗೆ ಹೋಗ್ತಿದ್ವಿ. ಏನಾರ ಹೇಳಕ್ ಇಷ್ಟಪಡ್ತಾರೆ ಸರ್?
ಯಾ ಬನ್ನಿ, ನಿಮ್ಗೆ ನೆಕ್ಸ್ಟ್ ಏನಾಗುತ್ತೆ ಅಂತ ನೆಕ್ಸ್ಟ್ ಮುಂದಿನ ವಿಡಿಯೋದಲ್ಲಿ ತೋರಿಸ್ತೀವಿ, ಓಕೆನಾ?
ತೋರಿಸ್ತೀನಿ. ಇಷ್ಟು ಹೇಳಕ್ ಇಷ್ಟಪಡ್ತೀನಿ ಫ್ರೆಂಡ್ಸ್, ಆಮೇಲೆ ಸಿಗ್ತೀವಿ.
ಬನ್ನಿ, ಬಾಯ್, ಆಮೇಲೆ ಸಿಗ್ತೀವಿ. ಕಟ್ ಮಾಡು.
ಇವತ್ತು ನಾನು ಟಿಫನ್ ಮಾಡಿಕೊಂಡು ಹೊರಟೆ. ಎಲ್ಲಿಗೆ ಅಂದರೆ, ಓ ಸಾರಿ ಸಾರಿ,
Sorry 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 sorry.
ಮಾಮೂಲಿ ಸ್ಲೋಗನ್ ಹೇಳದೆ ಮರ್ತೆ ಅಲ್ವಾ. ಹಾಯ್ ಹಲೋ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗೇ ಇದ್ದೀರಾ ಅಂತ ಹೇಳ್ತಾ ವಿಡಿಯೋ ಮುಂದುವರಿಸೋಣ. ವಿಡಿಯೋ ತುಂಬ ಎಂಟರ್ಟೈನ್ಮೆಂಟ್ ಆಗಿದೆ, ಕೊನೆವರೆಗೂ ನೋಡಿ. ಅದಕ್ಕಿಂತ ಮುಂಚಿತವಾಗಿ ತಪ್ಪದೆ ಒಂದು ಲೈಕ್ ಜೊತೆಗೆ ಸಬ್ಸ್ಕ್ರೈಬ್ ಮಾಡಿ.
ಇವ್ರ ದೇವಸ್ಥಾನ ಐತಲ್ಲ, ಹೌದಾ? ಮತ್ ನೋಡಿಲ್ಲ ರೀ ಎಲ್ಲ. ಎಷ್ಟು ದೂರ ಆತ ಅದಕ್ಕೆ ಅಲ್ಲಿಗ? ಹಾಯ್ ಮಾಡಿ. ನಮ್ ಸರ್ ಎಲ್ಲೋದ್ರು? ಅಪ್ಪ, ಎಂತ ಮಳೆ ಈಗ ಶುರು ಆಯ್ತಲ್ರಿ. ತಾರಾ ಮರ ಮಳೆಲಿ ಜಾಲಿ. ಫೈನಲಿ ಆನ್ ಬಾಳ್ ಇದೀವಿ ಫ್ರೆಂಡ್ಸ್. ಆನ್ ಬಾಳಿಂದ ಎಷ್ಟು ಕಿಲೋಮೀಟರ್ ಇತ್ತು ಇಲ್ಲಿಂದ? 10, 17 ಕಿಲೋಮೀಟರ್ ಗೋಯಿಂಗ್ ಟು ಮಂಜರಾಬಾದ್ ಕೋಟೆ. ಅಷ್ಟೇ ನ್ಯಾಷನಲ್ ಹೈವೇ. ನಾಡಪ್ರಭು ಕೆಂಪೇಗೌಡ.
ಮಳೆ ಬಂತ ಕರೆಕ್ಟ್ ಹೋಗೋ ಹೊತ್ತಿಗೆ. ಮಳೆಯಲ್ಲಿ ಜಾಲಿ ಟ್ರಿಪ್.
ಒಂದ್ ಸೈಡ್ ಒಂದ್ ಪೋಸ್ ಕೊಡ್ಬೇಕಂತ ಗಾಡಿನಿ, ಅದ್ರ ಮೇಲ್ಗಡೆ ಇರುತ್ತೆ ಇಡಿಕೆ, ಅದ್ರ ಹೋಗ್ಬಿಟ್ಟು ಹಿಂಗ್ ಶಾರುಖ್ ಖಾನ್ದು ಹಿಂಗ್ ಅನ್ಬೇಕಂತ.
ನೋಡಿ ಫ್ರೆಂಡ್ಸ್, ನಾವೆಲ್ಲ ಸೇರಿ ಮಂಜರಾಬಾದ್ ಕೋಟೆಗೆ ಹೋಗ್ತಿದ್ವಿ. ಏನಾರ ಹೇಳಕ್ ಇಷ್ಟಪಡ್ತಾರೆ ಸರ್?
ಯಾ ಬನ್ನಿ, ನಿಮ್ಗೆ ನೆಕ್ಸ್ಟ್ ಏನಾಗುತ್ತೆ ಅಂತ ನೆಕ್ಸ್ಟ್ ಮುಂದಿನ ವಿಡಿಯೋದಲ್ಲಿ ತೋರಿಸ್ತೀವಿ, ಓಕೆನಾ?
ತೋರಿಸ್ತೀನಿ. ಇಷ್ಟು ಹೇಳಕ್ ಇಷ್ಟಪಡ್ತೀನಿ ಫ್ರೆಂಡ್ಸ್.
ಬನ್ನಿ, ಬಾಯ್, ಆಮೇಲೆ ಸಿಗ್ತೀವಿ. ಕಟ್ ಮಾಡ.
ಆಮೇಲೆ ಸಿಗ್ತೀವಿ. ಸರ್ ನಡ್ಕೊಂಡು ಸ್ಕ್ವಾಡು. ನೋಡಿ ಫ್ರೆಂಡ್ಸ್, ಇವತ್ತು ನಾವು ಆ ಮಂಜರಾಬಾದ್ ಕೋಟೆ ಮೆಟ್ಲತ್ತು ಹೋಗ್ತಿದೀವಿ.
ಈಗ ಒಂದ್ ಕೊಲೆನೇ ಮಾಡೋದ್ ನಾವು, ಬೇರೆ ಏನೇ ಮಾಡೋದು ಕೊಲೆನೇ ಮಾಡ್ತೀವಿ ಒಂದ.
ಏನ್ ಹೇಳಕ್ ಇಷ್ಟಪಡ್ತಾರೆ ಸರ್ ಈ ಸನ್ನಿವೇಶದಲ್ಲಿ?
ಹಾ,
ಏನಾರು ಹೇಳಕ್ ಇಷ್ಟಪಡ್ತೀರಾ?
ಬರೋರ್ ಬರ್ತೀರಾ, ಹುಡುಗಿ ಜೊತೆ ಬನ್ನಿ, ಒಳ್ಳೆ ಕ್ಲೈಮೇಟ್ ಇದೆ, ಏನ್ ಬೇಕಾದ್ರೂ ಮಾಡ್ಬೋದು. ಸಿಂಗಲ್ ಯಾರು ಬರಕ್ ಹೋಗ್ಬೇಡಿ ಅಷ್ಟೇ ಹೇಳೋದ್ ನಾನು.
ಅಷ್ಟೇ, ಇಷ್ಟು ಹೇಳಕ್ ಇಷ್ಟಪಡ್ತೀವಿ friends.
Cut ಮಾಡ.
Lottery step by step ಹತ್ಕೊಂಡು ಹೋಗಿ ಗೋಲ್ನ ರೀಚ್ ಮಾಡ್ಬೇಕೀಗ ಅಲ್ಲ ಸರ್? ಸುಸ್ತಾಯ್ತು ಇಷ್ಟು ಹತ್ರ ಹತ್ತಿ
ನೋಡಿ, ಈ ಮೆಟ್ಲು ಅಥವಾ ಈ ಮೆಟ್ಲು
ಹತ್ತಿ ಹತ್ತಿ ಫುಲ್ ಸುಸ್ತಾಯ್ತು ಫ್ರೆಂಡ್ಸ್.
ಇಲ್ಲ, ಕಾಲೆಲ್ಲ ಬಿದ್ದೋದ ಕಣಪ್ಪ.
ಕಾಲೆಲ್ಲ ನೋವಾಗ್ತಿದೆ ಸರ್. ಇದ್ರ ಬಗ್ಗೆ ಮೆಡಿಸಿನ್ ಏನು ಇಲ್ವಾ? ಅದೇ ಮದ್ದು, ಮನೆ ಮದ್ದ. ಫೈನಲಿ ಎಂಟ್ರಿ ಕೊಟ್ಟೆ ಬಿಡಿ ಸರ್. ಫೈನಲಿ Habibi come to Dubai. ಹೇಗಿದೆ ಸರ್? ಮಸ್ತಾಗಿದೆಯಾ? ಫಸ್ಟ್ ಟೈಮ್ ನೋಡ್ತೀರ ಸರ್ ಮಂಜರಾಬಾದ ಕೋಟೆ? ಮಸ್ತಾಗಿದೆ ಬಿಡಿ.
ಏನಂತ ಹೇಳ್ಬೇಕು ಹೇಳಿ ಸರ್? ಪ್ರೀ ಪ್ಲ್ಯಾನು ಸರ್, ಇದು ಯಾವ ಉದ್ದೇಶಕ್ಕೋಸ್ಕರ ಕಟ್ಟಿರೋದು ಸರ್? ಮಂಜರಾಬಾದ್ ಕೋಟೆಗೆ ಬಂದಿದ್ದೀರಲ್ಲ,
ಅಂತ ಬಿಕ್ಕಳ್ತಾ ಇದ್ರೆ ನನಗೆ ಟಿ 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 ಅಂತ ತಿಕ್ಲಿ ಹಿಡಿಯುತ್ತೆ.
ಕೋಟೆಗೆ ಬಂದಿದ್ದೀರಲ್ಲ, ಹೆಂಗ್ ಅನ್ಸ್ತಾ ಇದೆ?
ಏನಾರ ಮಾಡ್ತೀರಾ? ಬಂದ್ರು ಸ್ವರ್ಗ ನೋಡ್ರು.
ಸ್ವರ್ಗ ನೋಡ್ರು, ಬಂಡ್ರು, ಸ್ವರ್ಗ ನೋಡ್ರು ಆ ಅನ್ನಿ ಸರ್ ಒಂದ್ಸಲ.
ಎಲ್ಲಿ ಗೊತ್ತಾ? ಸಕಲೇಶ್ಪುರದ ಹತ್ರ ಇದೀನಿ.
ಮಂಜರಾಬಾದ ಕೋಟೆ ಯಾರೆಲ್ಲ ನೋಡಿಲ್ಲ ನೋಡಿ ಫ್ರೆಂಡ್ಸ್. ನಾನು ನೋಡ್ತಾ ಇರೋದೇ ಫಸ್ಟ್ ಟೈಮು. ಆನಲ್ಲೈತೆ.
ಗಾಯ್ಸ್, ನಾವು ಒಳ್ಳೆಯವ್ರೆ. ನಾವು ಸುಮ್ಮನೆ ಹುಡುಗಿನ ನೋಡಲ್ಲ, ಅವ್ರ ಬಗ್ಗೆ ನಾವು ಕೆಟ್ಟದಾಗ ಅನ್ಕೊಳಲ್ಲ. ಬಟ್ ನಾವಿಲ್ಲಿ ಟೂರಿಸ್ಟ್ ಪ್ಲೇಸಿಗೆ ಬಂದಿದೀವಿ. ಬಟ್ ಆ ಕಡೆ ನೋಡಿ, ನಿಮ್ ಏನಾಯ್ತು, ಬ್ಲರ್ ಆಗ್ತಿದೆಯಲ್ಲ. ಹುಡುಗಿನ ತೋರಿಸ್ತೀವಿ,
ಈಗ ಮೊಬೈಲೇ ಕೆಳಗೆ ಹೋದ್ ಸರ್, ಜಾರ್ತೈತಿ ಇಲ್ಲಿ.
ನಿಮ್ಗೊಂದು ಏನೋ ತೋರಿಸ್ತೀವಿ, ಅದನ್ನ ನೋಡಿ. ಆಗ ನಿಮಗೂ ಏನು ಅನ್ನಿಸ್ಲಿಲ್ಲ ಅಂದ್ರೆ ನಾವು ಒಳ್ಳೆ ಹುಡುಗ್ರೆ.
ಓಕೆ,
ತೋರ್ಸು, ಒಂದ್ ವ್ಯೂ ತೋರ್ಸು. ವಿಡಿಯೋ ಮಾಡ್ತೀವಿ, ಒಳ್ಳೆ ವ್ಯೂಸ್. ಅಬಿಬಿ ಅಬಿಬಿ
we come to ಎಲ್ಲಿ ಸರ್? ಕ್ಯಾಮ್ರಾದಲ್ಲಿ ಎಲ್ಲ ಬ್ಲರ್ ಕಾಣ್ತಿದೆ.
ಬೇರೆ ನೋಡ್ಕೊಳ್ಳುವಂತೆ. ಈಗ ಮಾಡಿ, ಈಗ ಮಾಡಪ್ಪ, ಈಗ ಮಾಡಪ್ಪ, ಈಗ ಮಾಡಪ್ಪ.
Come to Dubai
ನೋಡ್ದಾ? ಬಟ್ ಅವ್ರು ಕಾಣಲ್ಲ ಅಂತ ಅದಕ್ಕೆ ಕಾಣಲ್ಲ ಕಣ, ಕ್ಲಿಯರ್ ಆಗಿ
ಕಾಣತ್ ಸರ್. ನೋಡಿ ಫ್ರೆಂಡ್ಸ್, ಕೋಟೆನ ಫುಲ್ ಸುತ್ತುವರಿತಿದೀವಿ.
ಏನೋ ಬೇಕು ಒಂಚೂರು ಏನೋ ಕಮ್ಮಿ ಮಾಡೋರಿಗೆ.
ಮಾಡ್ಕೊಳೋದಿಲ್ಲ ಸರ್. ಪ್ರಕೃತಿ ಸೌಂದರ್ಯ, ಪ್ರಕೃತಿ ಸೌಂದರ್ಯ ಸವಿಯಕ್ಕೆ ಬಂದಾರೆ ಸರ್. ಎಸ್,
ಪ್ರಕೃತಿ ಯಾರು ಈ ಪ್ರಕೃತಿ? ಯಾರು ಈ ಪ್ರಕೃತಿ?
ಪ್ರಕೃತಿ
ಅವಳ ಇವಳ ಕನ್ಫ್ಯೂಸ್ ಆಗ್ಬಿಟ್ಟು.
ಇಲ್ಲಿರುವಳು ಅಲ್ಲಿ
ನಾವ್ ಹಿಂಗೆ ನಗಿತೀನಿ ಹಿಂಗೆ.
ಸರ್. ಏನಾರು ಹೇಳಕ್ ಇಷ್ಟಪಡ್ತೀರಾ?
ಏನ್ ಹೇಳುದು ಗಾಯ್ಸ್, ಮಳೆ ಬರ್ತಿದೆ, ಒಳ್ಳೆ ವ್ಯೂ ನೋಡಕ್ ಆಗ್ತಿಲ್ಲ.
ಏನ್ ಮಾಡೋದು? ಸರಿ ಸರ್, ಏನೋ ಹೇಳಕ್ ಇಷ್ಟಪಡಿ ಸರ್. No comments. ಪ್ರಕೃತಿ ಸೌಂದರ್ಯ ಸವಿಬೇಕಷ್ಟೇ. ಜೀವನದಲ್ಲಿ ಏನಿತ್ತೆ, ಜೀವನದಲ್ಲಿ ಏನಿತ್ತೆ?
ಏನ್ ನೋಡ್ತಿದ್ದೀರಿ ಸರ್?
ಪ್ರಕೃತಿ ಸೌಂದರ್ಯ ನೋಡ, ಎಷ್ಟು ಚಂದ ಐತೆ ನೋಡ.
ನೋಡೋದು
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ. ನಮಸ್ಕಾರ ಕಣ, ನೀನು ಬಂದು ನಮಸ್ಕಾರ.
ಅದ್ಭುತ ಅದ್ಭುತ ಕಣ.
ಎಷ್ಟು ಚಂದ ಐತೆ. ಏನ್ ಮಸ್ತಾಗಿದೆ ಸರ್ ನೇಚರು. ಮಂಜರಾಬಾದ್ ಕೋಟೆಗೆ ಒಮ್ಮೆ ಆದ್ರೂ ಬನ್ನಿ ಮಳೆಗಾಲದಲ್ಲಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. Okay friends. ಓಹೋ ರಾಟ್ರ ಎಲ್ಲಿ ಸರ್ ಬ್ಲರ್ ಹೊಡಿತೈತಿ. ಫೈನಲಿ ಮಂಜರಾಬಾದ್ ಕೋಟೆ ಟ್ರಿಪ್ ಮುಗೀತು. ಇಲ್ಲಿಂದ ಈಗ ಪಯಣ ಮತ್ತೆ ಶುರುವಾಗಿದೆ.
ಕುಡಿಯೋರೆಲ್ಲ ಇಲ್ಲೇ ಒಂದು ಇದು ಮಾಡ್ತಾರತ್ತೆ.
ಫ್ಲ್ಯಾಶ್ ಬರ್ತಿಲ್ಲೇನ್ರಿ? ಈ ಫ್ಲ್ಯಾಶ್ ಯಾರು
ಸಮುದ್ರ ನೀರು ಹರಿತಾರದ.
ಹ್ಞೂ.
ಇದು ಹಿಂಸೆ ಆತ್ರಿ.
ಬರ್ರಿ.
ನೋಡಿ ಫ್ರೆಂಡ್ಸ್, ಕೋಟೆ ಒಳಗಡೆ ಹೋಗ್ತಾ ಇದೀವಿ.
ರೈಟ್ ಸೈಡ್ ಐತೆ, ಬ್ಲಾಕ್ ಮಾಡೋರು.
ಫುಲ್ ಇಲ್ಲಿ ಬ್ಲಾಕ್ ಮಾಡಿ ಎಲ್ರಿ ಟಾರ್ಚ್ ಕತ್ಲೆ ಕಾಣ್ತಿದೆ.
ಅಯ್ಯೋ ದೇವ, ಏನ್ರಿ ಏನು ಕಾಣ್ತಾ ಇಲ್ಲ.
ಅದು ಯಾಕೆ ಬ್ಲಾಕ್ ಮಾಡ್ತಾರೆ ಗೊತ್ತಾ?
ಚೆನ್ನಾಗಿ ಇಟ್ಟಾಡ್ತಾರಂತ.
ಮಾಡ್ಬಿಟ್ಟು ಒಳಗಡೆಗೆ ಎತ್ಕೋಗಿ ರೂಮಲ್ಲಿ ಬಿಟ್ಬಿಡೋರಂತೆ.
ಅವಾಗ ನೀರೇ ತೆರೀಲಿ ಚಿ
ಎಲ್ರಿ
ಎಲ್ಲಿ?
ನೀರು.
ಟಾರ್ಚ್ ಹಾಕ್ರಿ, ಟಾರ್ಚ್ ಹಾಕಿ.
ಫೈನಲಿ ಮಂಜರಾಬಾದ್ ಟ್ರಿಪ್ ಮುಗಿಸ್ಕೊಂಡು ಹೋಗ್ತಾ ಇದೀವಿ.
ನೀವು ಸಿಟಿಲಿ ಮಂಜರಾಬಾದ್ ಕೋಟೆ ಎಂಟ್ರೆನ್ಸ್
ಎಂಟ್ರೆನ್ಸ್ ಫುಟೇಜ್ ಬರ್ತಾ ಇದೆ ರೀ.
ಫೋಟೋ ತೆಗೀರಿ, ಫೋಟೋ ತೆಗೀರಿ ಮಂಜರಾಬಾದ್ ಕೋಟೆ.
ತೆಗೇನ ಫೋಟೋ ತೆಗ್ಸಿರೋದ? ನಾವು ತೆಗ್ಸ್ಕೊಂಡಿಲ್ಲಲ್ಲ. ಹೋಗೋಣೇನ್ರಿ? ಸಾಕ ಮಂಜರಾಬಾದ್ ಕೋಟೆ ನೋಡಿದ್ದು. ಬನ್ನಿ ಸರ್, ಹೋನಾ. ಅವರ ಸೈಡಲ್ಲಿ ನಿಂತ್ಕೊಂಡು ಫೋಟೋ ತೆಗ್ಸ್ಕೊಂತಿದಾರಲ್ಲ.
ನಾನು ಇದು ಇದ್ದಲ್ಲ ಮತ್ತೆ ಶಿವ ಶಿವ ಇದ್ದೆ. ಒಂದು ಚೂರು ಜಾಸ್ತಿ ಕಲ್ಲು ಬಂಡೆ ಮೇಲೆ ಬರ್ತೈತೆ.
ಚಪ್ಪಲಿ ಜಾರ್ತ ಮತ್ತೆ.
ನಂದು ಜಾರ್ತಿಲ್ಲ ಈಗ
ಅಂತೇನು ಅವಶ್ಯಕಟ್ಟಿಲ್ಲ.
ಇವೆಲ್ಲ ಜಾರ್ತವೆ.
ಹ್ಞೂ, ಇದು ಜಾರ್ತವೆ. ನಂದು ಒಂದು ಇದೈತೆ ಲ್ಯಾಂಕರ್ ಶೂ, ಸಖತ್ತಾಗಿದೆ ಬಟ್ ಯಾವ ಎಲ್ಲಿ ಮಣ್ಣಲ್ಲೂ ಜಾರಲ್ಲ ಅದು ಆ ಥರ.
5 ಗಂಟೆ ಆಗುತ್ತೆ ನಮ್ಗೇನಿಲ್ಲ ಬಾರ್ಗೋಗಿ. ಹಾ, ಲೇಜಿ ಅಲ್ಲ, ಏನ್ ಮಾಡ್ತಾ ಇದ್ರಿ ಬೆಳಗ್ಗೆಯಿಂದ ರೂಮಲ್ಲಿ ನೀವು? ಬ್ರೇಕ್ಫಾಸ್ಟ್ ಮಾಡ್ತಾ 9 ಗಂಟೆ.
12:30 3 ಅವರ್ ತಗೊಂಡು.
ಫೈನಲಿ ಟ್ರಿಪ್ ಮುಗಿಸ್ಕೊಂಡು ಹೋಗ್ತಾ ಇದೀವಿ ಫ್ರೆಂಡ್ಸ್. ಹೇಗಿತ್ತು ಟ್ರಿಪ್ಪು?
Trip beautiful,
trekking ಎಲ್ಲ ಮಸ್ತ್ ಇತ್ತಾ?
ಒಂದು ನಿಮಿಷ, ನಾನು ಅವ್ರಿಗೆ phone ಮಾಡ್ತೀನಿ ತಡಿ.
so elegant, just looking like a wow.
Wow.
Response ಮಾಡ್ಬೇಕು ತಾನೆ? ಒಂದ್ಸಲ ಕಾಲ್ ಮಾಡಿದ್ರ ಅಂದಮೇಲೆ.
ನಮಸ್ತೆ ಸರ್.
ನಮಸ್ತೆ.
ಮೊಬೈಲ್ ತೆಗ್ದ ಸರ್, ಫುಲ್ ಮೊಬೈಲ್ ಮುಳುಗೋದ್ರಲ್ಲ.
ಹಾಂ.
ಏಯ್ ಹುಡುಗಿರ ಅಂತ ಕರಿಬೇಡ, ನಾವೆಲ್ಲ ಫ್ರೆಂಡ್ಸ್ ಈಗ.
ನೆಟ್ಟೆ ವರ್ಕ್ ಆಯ್ತಿಲ್ಲಪ್ಪ. ಒಂದು
ಇದು ಎಷ್ಟು ವರ್ಷದ ಇತಿಹಾಸ ಹೊಂದಿದೆ ಸರ್ ಈ ಕೋಟೆ?
ಸಿಗ್ತೈತೆ, ಬಟ್ ವರ್ಕ್ ಆಯ್ತಲ್ಲ, ಯಾವ್ದು ವರ್ಕ್ ಆಯ್ತಿಲ್ಲ.
ಒಂಬತ್ತು ಜನ ನೆನಪು ಬಂದಿಲ್ಲ.
ಒಂಬತ್ತು ಜನ ಬಂದ್ರು.
ನೋಡಿ ಹೆಂಗ್ ನೆನ್ಪಿಡ್ತಾರೆ.
ನೀವು ನಂದೆಲ್ಲ ತೋರ್ಸ್ಬೇಡ, ನಾನು ತರ ಕಾಣ್ತಾ ಇರ್ತೀನಿ ಈಗ ಕೂದಲು.
ಹಂಗಾರೆ ನಿಮ್ದೇ ತೋರ್ಸೋದು. ಕ್ಯಾಂಪ್ ಕ್ಲಿಯರ್ ಐತೆ ಸರ್. ಬಿಸಿ ಬಿಸಿ ಊಟ ಹೇಗಿದೆ?
ಚೆನ್ನಾಗಿದೆ, ಇನ್ನು ಮೀನ್ ಕೊಟ್ಟಿಲ್ಲ.
ಅಲ್ಲ, ಅವ್ರ ಆಫೀಸಿಗೆ ಹೋಗಪ್ಪ ಅಂತ ಬರ್ತಾರೆ ನಿರಂಜನ್ ಅವರು
ಇಲ್ಲ ಒಂದ್ಸಲ.
ಮಳೆಗಾಲ ಮುಗಿದ ತನಕ.
ಇದು ರಸ
ನಿಮ್ಮನ್ನ ಎಲ್ಲೂ ನೋಡ್ತಾ ಇಲ್ಲ ಫೋಟೋದಲ್ಲ.
ಕ್ಯಾಟ್ಲಾಗ್ ಕಳ್ಬೇಕಿತ್ತು, ಈಗ ಮರ್ದೋಯ್ತು. ಇದು ಬಾಂಗ್ಡೆ ಅಂದ್ರೆ ಕ್ಯಾಟ್ಲಾಗ್ ಕಳ್ಬೇಕಿತ್ತು.
ಮಂಜಣ್ಣ ಹಾಕಂತಾರಲ್ಲ.
ಗೊತ್ತೇ ಆಗಲ್ಲ ಅದಕ್ಕೆ.
ಅವರಿಗೆ ಮೀನ್ ಹೆಸರು ಹೇಳಿ ಅಂದ್ರೆ ಹೇಳಾರಪ್ಪ.
ನಾವು ಜಿಲೇಬಿ.
ಫೈನಲಿ ಊಟ ಮಾಡ್ಕೊಂಡು ಎಲ್ಲ ಮೂಡಿಗೆರೆ ಕಡೆ ಪಯಣ. ಬಾಯ್ ಮಾಡ್ರಿ ಲಾಸ್ಟ್ ವಿಡಿಯೋ. ಹಾಂ, ಬಾಯ್ ಬಾಯ್ ಮಾಡಿ ಸರ್. ಇಲ್ಲಿ ಮೊಬೈಲ್ ಹಿಡ್ಕೊಂಡು ಹಿಡ್ಕೊಂಡು. ಹಾಂ, ಆಕ್ಷನ್ ಕ್ಯಾಮ್ರಾ ರೋಲ್. ಓ ಜಾಲಿ ಜಾಲಿ. ಊಟ ಆಯ್ತು, ಜಾಲಿ ಟ್ರಿಪ್ ಆಯ್ತು. ಹೊರಟಿ, ಬಾಯ್ ಬಾಯ್. ಹಾ, ಜಾಲಿ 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 ಜಾಲಿ.